ನಿಮಗೊತ್ತಾ, ಸಮುದ್ರದಲ್ಲಿ ಸುಮಾರು ನೂರ ಎಪ್ಪತ್ತೊಂದು ಟ್ರಿಲಿಯನ್ ಪ್ಲಾಸ್ಟಿಕ್ ತ್ಯಾಜ್ಯ ತೇಲಾಡ್ತಿದೆ. ಜಗತ್ತಿನಾದ್ಯಂತ ಪ್ರತಿ ವರ್ಷ ಎಂಟು ಮಿಲಿಯನ್ ಟನ್ನಷ್ಟು ಪ್ಲಾಸ್ಟಿಕ್ ತ್ಯಾಜ್ಯ ಸಮುದ್ರ ಸೇರ್ತಿದೆ. ಅಂದ್ರೆ ಒಂದು ನಿಮಿಷಕ್ಕೆ ಒಂದು ಟ್ರಕ್ನಷ್ಟು ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಸಮುದ್ರಕ್ಕೆ ಎಸೆಯಲಾಗ್ತಿದೆ. ಈ ಪ್ಲಾಸ್ಟಿಕ್ ಜಲಚರಗಳ ಸಾವಿಗೆ ಕಾರಣವಾಗ್ತಿದೆ. ಅಲ್ಲದೆ ಸಮುದ್ರ ಜೀವಿಗಳನ್ನ ಸೇವಿಸುವ ಮನುಷ್ಯ ಸೇರಿದಂತೆ ಇತರೆ ಜೀವಿಗಳ ಆರೋಗ್ಯದ ಮೇಲೂ ಪರಿಣಾಮ ಬೀರ್ತಿದೆ. ಪ್ಲಾಸ್ಟಿಕ್ ಬಳಕೆಯನ್ನ ತಗ್ಗಿಸೋದು, ಮರುಬಳಕೆ ಮಾಡೋದು ಮಾತ್ರವೇ ಅಪಾಯದಿಂದ ಪಾರಾಗಲು ಇರುವ ಕೊನೆಯ ದಾರಿ. ನಿರ್ಲಕ್ಷ್ಯ ಬಿಡಿ, ನಮ್ಮ ಜವಾಬ್ದಾರಿಯುತ ನಡೆ ಸ್ವಚ್ಛ ಸುರಕ್ಷಿತ ಪರಿಸರದ ನಿರ್ಮಾಣಕ್ಕೆ ಕಾಣಿಕೆಯಾಗಲಿ.